ನಾನು ಅನುಷಾ ಗೋಪಾಲ್ ಕೃಷ್ಣ. ಒತ್ತಡದ ಜೀವನ, ಬದಲಾಗುತ್ತಿರುವ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ, ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರ್ಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ TV9ನ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಬಂಜೆತನ ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಸಮಸ್ಯೆಗಳಲ್ಲಿ ಒಂದಾಗಿದೆ. ಕಲುಷಿತ ಗಾಳಿ, ಪೋಷಕಾಂಶ ರಹಿತ ಆಹಾರ, ಅನುಚಿತ ಜೀವನ ಶೈಲಿ, ತಿಂಗಳ ಋತುಚಕ್ರದಲ್ಲಿ ಕ್ರಮಬದ್ಧತೆ ಇಲ್ಲದಿರೋದು ಬಂಜೆತನಕ್ಕೆ ಕಾರಣವಾಗಬಹುದು. ತಾಯ್ತನ ಅನುಭವಿಸಬೇಕು ಎನ್ನುವವರು ಮಕ್ಕಳನ್ನ ಪಡೆಯುವಲ್ಲಿ ಶೂನ್ಯ ಕಾಣ್ತಿದ್ದಾರೆ. ಆದರೆ ಆಧುನಿಕ ಶಸ್ತ್ರಚಿಕಿತ್ಸೆ ಹಾಗೂ ಆರೈಕೆಗಳಿಂದ ಗರ್ಭಕೋಶವನ್ನ ಫಲವತ್ತತೆಯಿಂದ ಕೂಡಿರುವಂತೆ ಮಾಡಬಹುದು. ಪ್ರಸ್ತುತ ವೈದ್ಯಕೀಯ ಜಗತ್ತಿನಲ್ಲಿ ಇಂತಹ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಗಳಿವೆ. ಪೂರಕ ಚಿಕಿತ್ಸೆ ಮೂಲಕ ಮಕ್ಕಳನ್ನ ಪಡಿಬಹುದು. ಇದಕ್ಕಿರುವ ಚಿಕಿತ್ಸೆಗಳಾದ iui, IVF ಯಾವಾಗ ತಗೊಂಡ್ರೆ ಸೂಕ್ತ, ಅದು ಯಾವ ರೀತಿಯಾಗಿರುತ್ತೆ, Garbhagudi IVF ಸೆಂಟರ್ನ ಪರಿಪೂರ್ಣ ಅನ್ನುವಂಥ ಒಂದು ಸ್ಕೀಮ್ ಇದಕ್ಕೆ ಸಾಕಷ್ಟು ಸಹಾಯ ಮಾಡುತ್ತೆ. ಹಾಗಾದ್ರೆ ಏನದು, ಇದೆಲ್ಲದರ ಬಗ್ಗೆ ತಿಳಿಸಿಕೊಡೋದಕ್ಕೆ ನಮ್ ಜೊತೆ ಇದ್ದಾರೆ Garbhagudi IVF centre ಬೆಂಗಳೂರಿನಲ್ಲಿ ಸೀನಿಯರ್ fertility ಸ್ಪೆಷಲಿಸ್ಟ್ ಆಗಿರುವಂತಹ ಡಾಕ್ಟರ್ ಅಪರ್ಣಾ ಅವರು. ಡಾಕ್ಟರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ತೆ ಅನುಷಾ, thank you.
S doctor, ಈಗ ಈ ಒಂದು infertility ಅನ್ನುವಂಥ ಸಮಸ್ಯೆ ಜಾಸ್ತಿನೇ ಆಗಿದೆ. ದಂಪತಿಗಳಿಗೆ ಮೊದಲನೇ ಮಗು ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಪಡ್ತಾ ಇದ್ದಾರೆ, ಅಷ್ಟು ಈ ಒಂದು ಸಮಸ್ಯೆ ಆಗಿದೆ. ಸೊ ಗರ್ಭಗುಡಿಯಲ್ಲಿ ಅದಕ್ಕೆ IVF ಚಿಕಿತ್ಸೆ ಇದೆ ಅನ್ನುವಂಥದ್ದು ಅದರ ಬಗ್ಗೆ ನಮಗೆ ಗೊತ್ತಿರುವಂಥದ್ದು. ಇನ್ನು ಈ ಪರಿಪೂರ್ಣ ಅನ್ನುವಂಥ ಸ್ಕೀಮ್ ಹೇಗೆ ಸಹಾಯ ಮಾಡುತ್ತೆ, ಇದಕ್ಕೆ ಏನಿದು ಅನ್ನುವಂಥದ್ದು?
ಎಸ್, ನೀವು ಹೇಳ್ದಂಗೆ ಪರಿಪೂರ್ಣ ಅಂತ ಆ ಪದದಲ್ಲೇ ಆ್ಯಕ್ಚುಲಿ ಕಂಪ್ಲೀಟ್ನೆಸ್ ಅನ್ನೋದಿದೆ. ಈಗ ಯಾವ ದಂಪತಿಗಳಿಗೆ ಮದುವೆ ಆಗಿ ಮಗು ಪ್ರಯತ್ನ ಮಾಡ್ತಾ ಇದ್ದೀವಿ, ಕಂಪ್ಲೀಟ್ ಆಗ್ಲಿಕ್ಕೆ ಆಗ್ತಾ ಇಲ್ಲ, ಪ್ರೆಗ್ನೆನ್ಸಿ ಅಚೀವ್ ಮಾಡೋಕೆ ಆಗ್ತಿಲ್ಲ ಅನ್ನೋ ದಂಪತಿಗಳಿಗೆ ಇದೊಂದು ಸ್ಕೀಮ್ ಮೂಲಕ, ಅಂತಂದರೆ ಇದೊಂದು ಯೋಜನೆ, ಇದು ನಮ್ಮ ಗರ್ಭಗುಡಿಯಿಂದ ಸಂಸ್ಥೆಯಿಂದ ಶುರು ಮಾಡಿರುವಂಥ ಯೋಜನೆ. ಇದರಲ್ಲಿ ಆ ಪದದಲ್ಲೇ ಇರೋ ಥರ ದಂಪತಿಗಳು ಯಾರು ಕಷ್ಟ ಆಗ್ತಿದೆ ಮಗು ಆಗಲಿಕ್ಕೆ, ಅವ್ರಿಗೆ ಫ್ಯಾಮಿಲಿ ಕಂಪ್ಲೀಟ್ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಆಗುವಂಥ ಒಂದು ಯೋಜನೆ ಇದು. ಸೊ ಇದು ಯಾಕೆ ನಾವು ಯೋಜನೆ ಥರ ಮಾಡಬೇಕು, why should we start a scheme ಅಂತ ಕೇಳಿದಾಗ ತುಂಬ ಜನ ದಂಪತಿಗಳಿಗೆ ಈ ಸಮಸ್ಯೆ ಈಗ. So World Health Organization statistics ಪ್ರಕಾರ 6 ಜನ ದಂಪತಿಗಳಲ್ಲಿ ಒಬ್ಬರಿಗೆ ಮಗು ಆಗಲಿಕ್ಕೆ ಸಮಸ್ಯೆಗಳು ಕಾಣಿಸುತ್ತೆ. ಸೊ ಇದು ಹೀಗೇನೆ ಹೋಗ್ತಾ ಇದ್ರೆ, ಮುಂದಕ್ಕೆ ಹೋಗ್ತಾ ಇದ್ರೆ, ನೀವು ಇನಿಷಿಯಲಿನೇ ಹೇಳ್ದಂಗೆ ಪಲ್ಯೂಷನ್ ಇರ್ಬೋದು, ನಮ್ಮ ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್ ಇರ್ಬೋದು, ಮದುವೆ ಆಗುವಂಥ ಏಜ್ ಜಾಸ್ತಿ ಆಗ್ತಾ ಇದೆ, ಕರಿಯರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ, ಸೊ ಸೆಲ್ಫ್ ಇಂಡಿಪೆಂಡೆಂಟ್ ಆಗಬೇಕು ಅಂತ ನೋಡ್ತಿದ್ದೀವಿ, ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಇದೆಲ್ಲ ಅಂತ ಬಂದಾಗ ಮಗುನ ಪ್ಲ್ಯಾನ್ ಮಾಡ್ಕೊಳ್ಳೋ ಅಂಥ ಕಾಲ, ಟೈಮ್ನ ನಾವು ತುಂಬ ಮುಂದಕ್ಕೆ ದೂಡ್ತಾ ಇದ್ದೀವಿ. ಸೊ ಇದೆಲ್ಲ ಫ್ಯಾಕ್ಟರ್ಸಿಂದ ಹಾಗೆಯೇ ಮೇಲ್ infertility ಪ್ರಾಬ್ಲಮ್ಸು ಜಾಸ್ತಿ ಆಗ್ತಾ ಇದೆ, ಸ್ಟ್ರೆಸ್ಫುಲ್ ಲೈಫ್ ಇರ್ಬೋದು, ನಮಗಿರುವಂಥ ಅಭ್ಯಾಸಗಳು, life style factor, sedentary life style. So ಅದರಿಂದ ಏನಾಗ್ತಿದೆ, ಬೊಜ್ಜುತನ ಜಾಸ್ತಿ ಆಗ್ತಾ ಇದೆ, diabetes, hyper tension, thyroid problems ಇರ್ಬೋದು. ಇದೆಲ್ಲನೂ ಕಲೆಕ್ಟಿವ್ಲಿ ಏನಾಗ್ತಿದೆ, ಫೀಮೇಲ್ ಮತ್ತು ಮೇಲ್ infertility ಪ್ರಾಬ್ಲಮ್ಸ್ನ ಜಾಸ್ತಿ ಮಾಡ್ತಾ ಇದೆ. ಸೊ ನಾವೆಲ್ಲರೂ ಮದುವೆ ಆದಾಗ ನಾವು ಯಾರೂ ಪ್ಲ್ಯಾನ್ ಮಾಡ್ಕೊಳ್ಳಲ್ಲ, ಎಸ್ ನನಗೆ ಮುಂದಕ್ಕೆ ಮಗು ಆಗ್ಲಿಕ್ಕೆ ಸಮಸ್ಯೆ ಆಗತ್ತೆ, ನಾನು ಅದಕ್ಕೆ ಅಂತ ಫಿನಾನ್ಷಿಯಲಿ ಮಾಡ್ಕೋಬೇಕು ಅಂತ ಯಾರ ಹತ್ರನೂ ಪ್ಲ್ಯಾನಿಂಗ್ ಇರೋದಿಲ್ಲ. So it's an unplanned treatment. ತುಂಬ ಸತಿ ಏನಾಗುತ್ತೆ, they are not financially prepared to face this. So ಹಾಗಾಗಿ ಏನಾಗುತ್ತೆ, ತುಂಬ ಜನ ದಂಪತಿಗಳು ಬ್ಯಾಕ್ ಸ್ಟೆಪ್ ತಗೋತಾರೆ. ಸೊ IVF ಅಂತ ಹೇಳಿದ ತಕ್ಷಣ ತುಂಬ ದೊಡ್ಡ ಟ್ರೀಟ್ಮೆಂಟು, ಇದಕ್ಕೆ ತುಂಬ ವೆಚ್ಚ ಆಗತ್ತೆ ಅಂತ ಅವರೇನೆ ಆಲ್ರೆಡಿ ಒಂದು ಪರಿಕಲ್ಪನೆಯಲ್ಲಿ ಇರ್ತಾರೆ. ಸೊ ಅದನ್ನು ಬ್ರೇಕ್ ಮಾಡಲಿಕ್ಕೆ ಅಂತಲೇ ಈ ಸ್ಕೀಮ್ ಇರೋದು. ಸೊ ಅದ್ರ ಜೊತೆಗೆ ಯಾರಿಗೆ ಫಿನಾನ್ಷಿಯಲಿ ಈ ಟ್ರೀಟ್ಮೆಂಟ್ನ ಕಂಪ್ಲೀಟ್ ಮಾಡ್ಕೊಳ್ಳಿಕ್ಕೆ ಆಗ್ತಿಲ್ಲ, they can come. So ಈ ಟ್ರೀಟ್ಮೆಂಟ್ ಮೂಲಕ ಕಂಪ್ಲೀಟ್ ಮಾಡ್ಕೋಬೋದು.
ಓಕೆ, ಎಸ್ ಡಾಕ್ಟರ್, ಒಬ್ರು ಕಾಲರ್ ಕರೆ ಮಾಡಿದ್ದಾರೆ, ಗಿರಿಜಾ ಅಂತ ಬೆಂಗಳೂರಿಂದ. ಇವರು GarbhaGudi IVF centre ಅಲ್ಲಿ ಚಿಕಿತ್ಸೆಯನ್ನ ಪಡೆದಂಥವ್ರು. ಮಾತಾಡ್ಸೋಣ. ನಮಸ್ತೆ ಗಿರಿಜಾ ಅವರೇ,
ಹಾಂ, ನಮಸ್ತೆ ಮ್ಯಾಮ್.
ಹೇಗಿದ್ದೀರಾ ಗಿರಿಜಾ ಅವರೇ? GarbhaGudi IVF centre ಮೂಲಕ ಚಿಕಿತ್ಸೆಯನ್ನ ಪಡೆದಿದ್ದೀರಿ.
ಹಾಂ.
ಈ ಪರಿಪೂರ್ಣ ಅನ್ನುವಂಥ ಸ್ಕೀಮ್ ಇದರ ಮೂಲಕನೇ ನೀವು ಚಿಕಿತ್ಸೆ ಪಡೆದಿದ್ದ ಹೇಗೆ ಅನ್ನುವಂಥದ್ದು?
ಹಾಂ, ಹೌದು ಮ್ಯಾಮ್, ನಾವು ಪರಿಪೂರ್ಣ ಆಫರಿಂದನೇ ತೊಗೊಂಡಿರೋದು ಮ್ಯಾಮ್.
ಹ್ಮ್ ಹ್ಮ್
ಹಾಂ, ಅದರಿಂದ ತುಂಬ ಹೆಲ್ಪ್ ಆಯಿತು ಮ್ಯಾಮ್, ಫೈನಾನ್ಷಿಯಲಿ ಆಯಿತು, ಎಲ್ಲ ಆಯಿತು. ನಾವು ಲಾಸ್ಟ್ ಇಯರ್ ಇದೇ ಟೈಮ್ಗೆ ಹಾಸ್ಪಿಟಲ್ ಹೋಗಿದ್ದು, ಅಕ್ಟೋಬರಲ್ಲಿ ಹೋಗಿದ್ದು.
ಹ್ಮ್ ಹ್ಮ್
ನಾವು ಇದನ್ನು ಆಪ್ಟ್ ಮಾಡ್ಕೊಂಡಿದ್ವಿ, ತುಂಬ ಹೆಲ್ಪ್ ಆಯಿತು ಮ್ಯಾಮ್ ಫೈನಾನ್ಷಿಯಲಿ.
ಓಕೆ ಓಕೆ, ಈಗ ಹೇಗಿದೆ ನಿಮ್ಮ ಆರೋಗ್ಯ ಗಿರಿಜಾ ಅವರೇ?
ಹ್ಞೂ. ಇವಾಗ 7 ಮಂತ್ಸ್ ಮ್ಯಾಮ್, ನಾನು ಪ್ರೆಗ್ನೆಂಟು, ತುಂಬ ಚೆನ್ನಾಗಿದ್ದೀನಿ.
ಹ್ಮ್ ಹ್ಮ್ ಓ nice nice. Yes, doctor Aparna ಅವ್ರು ನಮ್ಮ ಜೊತೆ ಇದ್ದಾರೆ, ನೀವು ಮಾತನಾಡಿಸ್ಬೋದು ಅವ್ರ ಹತ್ರ.
ಹಾಂ. ಹಾಂ. ಹಾಂ ಮ್ಯಾಮ್.
ನಮಸ್ತೆ ಗಿರಿಜಾ, ಆರಾಮಿದ್ದೀರಾ?
ಹಾಂ ಹಾಂ ಮ್ಯಾಮ್, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ.
ಹಾಂ.
ಕಂಗ್ರ್ಯಾಚುಲೇಷನ್ಸ್.
ಹಾಂ, ನಿಮಗೆ ಎಷ್ಟು thanks ಹೇಳಿದ್ರು ಸಾಲದು ಮ್ಯಾಮ್.
ಸೊ ಗಿರಿಜಾ ಅಂದ ತಕ್ಷಣನೇ ಆ್ಯಕ್ಚುಲಿ ಅವ್ರ ಮುಖ, that smiling face ನೆನಪಾಗತ್ತೆ ನನಗೆ. ವೆರಿ ಕಂಪ್ಯಾಟಬಲ್ ಕಪಲ್ ಇಬ್ರು ಹೇಳ್ಬೇಕಂತಂದರೆ, ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ರು. ಸೊ ಅವ್ರು ಬಂದಾಗ ತುಂಬ ಗಾಬರಿ ಇತ್ತು ಅವ್ರಿಗೂ. ಸೊ ಶುರು ಮಾಡಿದಾಗ treatments, we had certain difficulty, ಅದನ್ನೆಲ್ಲ ಕ್ರಾಸ್ ಮಾಡಿ they could, she is happily now 7th month pregnancy.
ಹೌದು.
Nice nice, congratulations Girija ಅವರೇ, ಹಾಗೆ ಆಲ್ the best ನಿಮಗೆ. ಧನ್ಯವಾದ ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಎಸ್ ಡಾಕ್ಟರ್, ಈ ರೀತಿ ತುಂಬಾ ಜನ ಕಪಲ್ಸ್ಗೆ ಸಹಾಯ ಆಗುವಂಥದ್ದು ತುಂಬಾ ಜನ ಗೊತ್ತೇ ಇರೋದಿಲ್ಲ. ಈ ಪರಿಪೂರ್ಣ ಅಂತ ಸ್ಕೀಮ್ಗಳ ಬಗ್ಗೆ ಗೊತ್ತಿರೋದು ತುಂಬಾನೇ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ ಡಾಕ್ಟರ್.
ಹೌದು, ಈ ಸ್ಕೀಮ್ನ ಶುರು ಮಾಡಿದ್ದು ಗರ್ಭಗುಡಿಯಲ್ಲಿ ಡಾಕ್ಟರ್ ಆಶಾ ಎಸ್ ವಿಜಯ್ ಅಂತ ಮೇಡಮ್, ಮೆಡಿಕಲ್ ಡೈರೆಕ್ಟರ್.
ಎಸ್ ಎಸ್
ಅವ್ರಿಗೊಂದು ಥಾಟ್ ಬಂತು ಒಂದು 5-6 ವರ್ಷದ ಹಿಂದೆ. ತುಂಬ ಜನ ಫಿನಾನ್ಷಿಯಲಿ ತೊಂದರೆಗಳಿರುವಂಥ ದಂಪತಿಗಳು ಆ್ಯಂಡ್ ಎಸ್ಪೆಷಲಿ ನಮಗೆ ಕೋವಿಡ್ ಅನ್ನೋ ಪ್ಯಾಂಡಮಿಕ್ಸ್ ಇದೆಲ್ಲ ಬಂದಾಗ ಫಿನಾನ್ಷಿಯಲಿ ಎಲ್ರಿಗೂ ಕಷ್ಟ ಆಗ್ತಾ ಇತ್ತು. ಆಗ ಮೇನ್ಲಿ ಈ fertility treatment ಎಮರ್ಜೆನ್ಸಿ ಇಲ್ಲದೆ ಇರೋದ್ರಿಂದ ತುಂಬ ಜನ ಅದನ್ನು ಮುಂದಕ್ಕೆ ದೂಡಿದ್ರು. ಈಗಲೂ ತುಂಬ ಜನ ಆ್ಯಕ್ಚುಲಿ ದಂಪತಿಗಳು ಬರ್ತಾರೆ, ನಾವು 2019-20ರಲ್ಲಿ ಟ್ರೀಟ್ಮೆಂಟ್ ತೊಗೋಬೇಕು ಅಂತಿದ್ವಿ, ಬಟ್ We don't know, due to some reasons, financial reasons ಇಂದ ಕಂಪ್ಲೀಟ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಸೊ ಅದೇ ರೀತಿ ಇದನ್ನು ಸತತವಾಗಿ ಬ್ಯಾಕ್ ಟು ಬ್ಯಾಕ್ ತುಂಬ ಜನ ನೋಡ್ತಿದ್ದಾಗ ನಮಗೆ ಬಂದಿದ್ದ ಥಾಟ್ ಪ್ರಾಸೆಸ್ ಏನು ಅಂತಂದರೆ, ನಾವು ಯಾಕೆ ಒಂದು ಟ್ರಸ್ಟ್ ಅಥವಾ ಫೌಂಡೇಶನ್ ಮೂಲಕ, ಗರ್ಭಜ್ಞಾನ ಅನ್ನೋ ಫೌಂಡೇಶನ್ ಮೂಲಕ ಸೊ ನಾವು ಸ್ಪಾನ್ಸರ್ ಮಾಡ್ಬೋದು. ಸೊ ಮೆಡಿಕೇಷನ್ಸ್ ಅಂತ ಬಂದಾಗ ಕಾಸ್ಟ್ಲಿ ಮೆಡಿಕೇಷನ್ಸ್ ಇರುತ್ತೆ. ಸೊ ಯಾವುದೇ ರೀತಿ ಈ ಸ್ಕೀಮ್ ಮೂಲಕ ಬಂದಿರೋ ಕಪಲ್ಸಲ್ಲಿ ಯಾವುದೇ ರೀತಿ ಏನೂ ತೊಂದರೆಗಳಾಗಬಾರ್ದು ಅನ್ನೋ ಕಾರಣಕ್ಕೆ ಟ್ರಸ್ಟಿಂದ ಅವರು ಫಿನಾನ್ಷಿಯಲಿ ಸಪೋರ್ಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಇಲ್ಲಿವರೆಗೂ 6 ವರ್ಷದಲ್ಲಿ ಮೋರ್ ದ್ಯಾನ್ 3000 ಕಪಲ್ಸ್ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ ಟ್ರೀಟ್ಮೆಂಟ್ನ.
ನೈಸ್ ನೈಸ್ ಡಾಕ್ಟರ್. ಅಂದ್ರೆ ಹೇಗೆ ಡಾಕ್ಟರ್, ಇದು ಥ್ರೂ ಔಟ್ the year ಇರುತ್ತಾ ಅಥವಾ ಈ ಇಷ್ಟು ತಿಂಗಳಲ್ಲಿ ತಗೊಳ್ಬೇಕಂತಂದ್ರೆ ಏನಿದಕ್ಕೆ ಮಾನದಂಡಗಳು?
ಹೌದು, ಇನಿಷಿಯಲಿ ಶುರು ಮಾಡಿದಾಗ ಡಿಸೆಂಬರ್ ಮಂತ್ಗೆ ಅಂತಲೇ ಡೆಡಿಕೇಟ್ ಮಾಡಿದ್ದು. ಅಂತಂದರೆ ನಾವು ಜನವರಿಯಿಂದ ನವೆಂಬರ್ ತನಕ ನೋಡಿರೋ ದಂಪತಿಗಳಲ್ಲಿ ಯಾರಿಗ್ಯಾರಿಗೆ ಕಷ್ಟ ಆಗ್ತಿದೆ ಟ್ರೀಟ್ಮೆಂಟ್ನ ಕಂಪ್ಲೀಟ್ ಮಾಡ್ಕೊಳ್ಳಿಕ್ಕೆ, ಅವ್ರಿಗೆ ನಾವು ಡಿಸೆಂಬರಲ್ಲಿ ಈ ಆಫರ್ನ ಬಿಡ್ತಾ ಇದ್ವಿ. ಸೊ ಅದ್ರದ್ದು ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದ್ದಂಗೆ, ತುಂಬ ಜನ ದಂಪತಿಗಳಿಗೆ ಈ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗ್ತಿದ್ದಂಗೆ ಈಗ ನವೆಂಬರ್ ಆ್ಯಂಡ್ ಡಿಸೆಂಬರ್ 2 ತಿಂಗಳಲ್ಲಿ ಕೊಟ್ಟಿದ್ದೀವಿ. ನವೆಂಬರ್ 11ರಿಂದ ಆಲ್ರೆಡಿ ಶುರುವಾಗಿದೆ. ಆಲ್ರೆಡಿ ತುಂಬ ಜನ ಬಂದು ದಂಪತಿಗಳು ತಾರೆ ಈ ಟ್ರೀಟ್ಮೆಂಟ್ನ. ಡಿಸೆಂಬರ್ 31ವರೆಗೂ ರಿಜಿಸ್ಟ್ರೇಷನ್ಸ್ ಓಪನ್ ಇರುತ್ತೆ. ಸೊ ನಿಮ್ಗೆ ಅಲ್ಲಿ ಆಲ್ರೆಡಿ ನಂಬರ್ ಡಿಸ್ಪ್ಲೇ ಆಗೋ ನಂಬರ್ ಮೇಲೆ ಕಾಲ್ ಮಾಡಿ ನೀವು ಆ ದೂರವಾಣಿ ಕರೆಗೆ ಕಾಲ್ ಮಾಡಿ ರಿಜಿಸ್ಟರ್ ಮಾಡ್ಕೋಬೋದು ದಂಪತಿಗಳು. ರಿಜಿಸ್ಟರ್ ಆದಮೇಲೆ ಅವ್ರಿಗೆ ನಿಯರ್ ಬೈ ಯಾವುದು ಬ್ರಾಂಚಸ್ ನಿಯರ್ ಬೈ ಇದೆ. ಈಗ ಬೆಂಗಳೂರಲ್ಲಿ ನಮಗೆ 8 ಶಾಖೆಗಳಿದೆ, ದಾವಣಗೆರೆಯಲ್ಲಿ ಒಂದು ಶಾಖೆ ಇದೆ, ಹೊಸೂರಲ್ಲಿ ಒಂದು ಶಾಖೆ ಇದೆ. ಅಲ್ಲಿರುವಂಥ ಕನ್ಸಲ್ಟೆಂಟ್ಸ್ ಡಾಕ್ಟರ್ಸ್ ಜೊತೆಗೆ ಅವ್ರ ಸಮಾಲೋಚನೆ ಕನ್ಸಲ್ಟೇಷನ್ ಆಗುತ್ತೆ. ಕನ್ಸಲ್ಟೇಷನ್ ಕೂಡ ಫ್ರೀ ಆಗಿದೆ. So that is one advantage.
Okay, yes,
ಯಾಕಂದರೆ ಅವರು ತುಂಬ ಜನ ಓ ನಾನು ಹೋಗಿ ಡಾಕ್ಟರ್ ಹತ್ರ ಮಾತಾಡಲಿಕ್ಕೆ ನಾನು ಫೀಸ್ ಕಟ್ಟಬೇಕಲ್ಲ ಅಂತ ತುಂಬ ಜನ ಅಂದ್ಕೊಳ್ತಾರೆ.
correct.
ಸೊ ಇದೆಲ್ಲನೂ ಜೊತೆಗೆ ಬ್ಲಡ್ ಟೆಸ್ಟು, ಇನಿಷಿಯಲ್ ಮಾಡಿಸುವಂಥ ಬ್ಲಡ್ ಟೆಸ್ಟು, ವೀರ್ಯಾಣು ಪರೀಕ್ಷೆಗಳಿಗೂ ಡಿಸ್ಕೌಂಟ್ಸ್ ಇಟ್ಟಿದ್ದಾರೆ. So they can come complete the treatment as early as possible.
Yes doctor, ಈ ರೀತಿ ಆಫರ್ಸ್ ಬಂದಾಗ ಡಿಮ್ಯಾಂಡ್ ಕೂಡ ಸಹಜವಾಗಿ ಜಾಸ್ತಿನೇ ಆಗುತ್ತೆ. ಅಂಥದ್ರಲ್ಲಿ ಎಲ್ಲ ಪೇಷಂಟ್ಸ್ಗೂ ಚಿಕಿತ್ಸೆ ಕೊಡಬಹುದಾ, ಸಾಧ್ಯತೆಗಳು ಕಡಿಮೆ ಆಗಬಹುದು. ಸೊ ಅಂಥದ್ರಲ್ಲಿ ಇದಕ್ಕೆ ಸೆಲೆಕ್ಷನ್ ಮಾಡೋದಕ್ಕೆ ಏನಾದರೂ ಪ್ರೊಸೀಜರ್ ಇದೆಯಾ ಡಾಕ್ಟರ್, ಅಥವಾ documentations ಆಗಿರ್ಬೋದು, ಏನೆಲ್ಲ ವೆರಿಫೈ ಮಾಡ್ತೀರಿ?
So ಇಲ್ಲ, ಸೆಲೆಕ್ಷನ್ ಎಲ್ಲರೂ ಬಂದು ರಿಜಿಸ್ಟರ್ ಆಗ್ಬೋದು. ಡಾಕ್ಯುಮೆಂಟ್ಸ್ ಅಂತ ಬಂದಾಗ ಯಾವುದೇ ಆಸ್ಪತ್ರೆಯಲ್ಲಿ ನೀವು ಟ್ರೀಟ್ಮೆಂಟ್ ತೊಗೋಬೇಕು ಅಂತಂದರೆ ID card ಬೇಕಾಗತ್ತೆ.
ಕರೆಕ್ಟ್.
ಸೊ ನಿಮ್ದು ಒಂದು ID card ಕೊಡಬೇಕಾಗತ್ತೆ. ದಂಪತಿಗಳಂತ ಬಂದಾಗ ನಮಗೆ ಮ್ಯಾರೇಜ್ ಸರ್ಟಿಫಿಕೇಟ್ ಬೇಕಾಗತ್ತೆ. ಸೊ ಇದೆರಡೇ ಡಾಕ್ಯುಮೆಂಟ್ ನಮಗೆ ಬೇಕಿರೋದು.
ಓಕೆ, ಎಸ್ ಡಾಕ್ಟರ್, ಈಗ ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ. ರೀನಾ ಅಂತ ಕರೆ ಮಾಡಿದ್ದಾರೆ. ನಮಸ್ತೆ ರೀನಾ ಅವರೇ,
ನಮಸ್ತೆ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ, ಹೇಗಿದ್ದೀರಾ ರೀನಾ ಅವರೇ?
ಮೇಡಮ್, ನಾನು ಆರಾಮಾಗಿದ್ದೀನಿ. ನಾವು ಯಲಹಂಕದಿಂದ ಮಾತಾಡ್ತಾ ಇರೋದು.
ಓಕೆ, ನಿಮ್ಗೆ ಈ GarbhaGudi IVF ಸೆಂಟರ್ನಲ್ಲಿ ಚಿಕಿತ್ಸೆ ಪಡೆದುಕೊಂಡಿದ್ದೀರಿ ನೀವು, ಯಾವಾಗ ಇದ್ರ ಬಗ್ಗೆ ಗೊತ್ತಾಯ್ತು, ಹೇಗಾಯ್ತು, ನೀವು ಎಕ್ಸ್ಪ್ಲೈನ್ ಮಾಡೋದಾದ್ರೆ?
ಮೇಡಮ್, ನಾನು ಗರ್ಭಗುಡಿನ ಥ್ರೂ ಫೇಸ್ಬುಕ್ಕಿಂದ ನೋಡಿದೆ. ಯಾರೋ ಒಬ್ಬರು ಫೇಸ್ಬುಕ್ಕಲ್ಲಿ ಲೈವ್ ಅಂದರೆ ಇದು ಟ್ರೀಟ್ಮೆಂಟ್ ತೊಗೊಂಡಿರೋದ್ರ ಬಗ್ಗೆ ಅವರು ಇದು ಹಾಕಿದ್ರು ವಿಡಿಯೋ. ಸೊ ಅದನ್ನು ನೋಡಿ ನಾನು ಅಲ್ಲಿ ಕಲ್ಯಾಣ ನಗರ ಗರ್ಭಗುಡಿಗೆ ಕಾಂಟ್ಯಾಕ್ಟ್ ಮಾಡಿದೆ. ಅಲ್ಲಿ ಹೋಗಿ ಮ್ಯಾಮ್ನ ವಿಸಿಟ್ ಮಾಡಿದಾಗ ಸೊ ಈ ಟ್ರೀಟ್ಮೆಂಟ್ ಬಗ್ಗೆ ಎಲ್ಲ ಮ್ಯಾಮ್ ನಮಗೆ ಎಕ್ಸ್ಪ್ಲೈನ್ ಮಾಡಿದ್ರು. ನಾವು ಆ್ಯಕ್ಚುಲಿ ಹೋಗಿದ್ದು ಈ ನವಂಬರ್ ಮತ್ತು ಡಿಸೆಂಬರ್ ಟೈಮಲ್ಲೇ ಹೋಗಿದ್ದಿದ್ದು. ಸೊ ಆ ಟೈಮಲ್ಲಿ, ಡಿಸೆಂಬರ್ ಟೈಮಲ್ಲಿ ಹೋದಾಗ ಇದೊಂದು ಪರಿಪೂರ್ಣ ಆಫರ್ ಇದೆ ಅಂತ ಹೇಳಿದರು ಮ್ಯಾಮ್ ಟ್ರೀಟ್ಮೆಂಟ್ಗೆ.
ಕರೆಕ್ಟ್.
ಯಾಕೆಂದರೆ ಫೈನಾನ್ಷಿಯಲಿ ಎಲ್ಲ ಯಾರು ಪ್ರಾಬ್ಲಮಲ್ಲಿ ಇರ್ತಾರಲ್ಲ, ಸೊ ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ನೀವು ಈ ಥರ ಪರಿಪೂರ್ಣ ಈ ಟೈಮಲ್ಲಿ ನೀವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿಕೊಂಡ್ರೆ ಪರಿಪೂರ್ಣ ಸ್ಕೀಮಿಂದ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರು. ಸೊ ನಾನು ಅದೊಂದು ಇದರಿಂದ ನಾವು ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಓಕೆ, ಎಷ್ಟು ವರ್ಷ ಆಯ್ತು ಮದುವೆ ಆಗಿ ರೀನಾ ಅವರೇ? ಮತ್ತೆ ಅಂದ್ರೆ ಹೇಗಿತ್ತು ಚಿಕಿತ್ಸೆ?
ಇವಾಗ ಇದೆ. ಸೊ ಟ್ರೀಟ್ಮೆಂಟ್ ಎಲ್ಲ ತುಂಬ ಚೆನ್ನಾಗಾಯಿತು ಮೇಡಮ್. ನಾನು ಆ್ಯಕ್ಚುಲಿ ಬೇರೆ ಕಡೆ ಹೋಗಿದ್ದೆ, ನಮ್ಗೆ ಅಲ್ಲೊಂದು 2-3 ಕಡೆ ಸೆಟ್ ಆಗಿರಲಿಲ್ಲ. ಇಲ್ಲಿ ಹೋದಾಗ ತುಂಬ ಚೆನ್ನಾಗಿ ಮೇಡಮ್ ಅವ್ರು ನಮಗೆ ಕನ್ವೆ ಮಾಡೋ ರೀತಿ, ಅವ್ರು ಟ್ರೀಟ್ಮೆಂಟ್ ಮಾಡೋದು, ಮೆಡಿಸಿನ್ಸ್ ಎಲ್ಲ ತುಂಬ ಚೆನ್ನಾಗಿ ಆಯಿತು ಮ್ಯಾಮ್ ನಮಗೆ.
ಓಕೆ, ಡಾಕ್ಟರ್ ಅಪರ್ಣಾ ಅವ್ರು ನಮ್ಮ ಜೊತೆ ಇದ್ದಾರೆ ರೀನಾ ಅವರೇ, ಮಾತನಾಡಬಹುದು ನೀವು.
Okay ma'am.
ನಮಸ್ತೆ ರೀನಾ, ಹೇಗಿದ್ದೀರಾ?
ನಮಸ್ತೆ, ನಾನು ಆರಾಮಾಗಿದ್ದೀನಿ ಮ್ಯಾಮ್.
ಎಷ್ಟು ತಿಂಗಳು ಈಗ?
ಮ್ಯಾಮ್, ಪಾಪುಗೆ 1 ಮಂತ್ ಆಯಿತು. ಅಂದರೆ ಇವಾಗ ನವಂಬರ್ 1ಗೆ delivery ಆಗಿರೋದು.
Oh, already she's delivered. Okay ಓಕೆ, ಹೇಗಿದೆ ಮಗು, ಹೇಗಿದೆ, ನೀವು ಹೇಗಿದ್ದೀರಾ?
ಹೌದು. ಹಾಂ, ನಮ್ಮ ಆರಾಮಾಗಿದ್ದಾಳೆ ಮ್ಯಾಮ್ ಪಾಪು.
ಓಕೆ, thank you.
ನಾನು ಇವಾಗ ಆರಾಮಾಗಿ.
ತುಂಬ ತುಂಬ ಖುಷಿ ಆಯಿತು ರೀನಾ ಕರೆ ಮಾಡಿದ್ದಕ್ಕೆ.
ಹಾಂ ಮ್ಯಾಮ್.
Then ನೀವೇ ನೋಡ್ಬೋದು ಅಂತಂದರೆ ಡಿಸೆಂಬರಲ್ಲಿ ಕಪಲ್ ಬಂದಿದ್ದು. So immediately I think Reena, ನಾವು ಎಂಬ್ರಿಯೋಸ್ ಕ್ರಿಯೇಟ್ ಮಾಡಿ I think 1 or 2 months ಅಲ್ಲ, I think maximum third ಮಂತಲ್ಲಿ transfer ಆಯ್ತು ಅನ್ಸುತ್ತಲ್ವಾ?
ಥರ್ಡ್ ಮಂತಲ್ಲೇ ಟ್ರಾನ್ಸ್ಫರ್ ಆಯಿತು.
ಹೌದು, ಮಾರ್ಚ್ ಅರೌಂಡ್ ಟ್ರಾನ್ಸ್ಫರ್ ಆಯಿತು already. I think Feb ಮಾರ್ಚಲ್ಲಿ
Nice.
ಹೌದು ಹೌದು.
ಟ್ರಾನ್ಸ್ಫರ್ ಆಲ್ರೆಡಿ ಡೆಲಿವರಿ ಕೂಡ ಆಗಿದೆ.
Yes yes
Wish you all the best and congratulations. Happy parenting Reena.
yes, congratulation.
Thank you ma'am, thank you so much. ನಾನು ತುಂಬ ಖುಷಿಯಾಗಿದ್ದೀನಿ. ಮತ್ತು ನನ್ನ ಕಲೀಗ್ಸಿಗೂ ಒಂದು 2-3 ಜನಕ್ಕೆ ಸಜೆಸ್ಟ್ ಮಾಡಿದ್ದೀನಿ. ಮೇ ಬಿ ಅವ್ರಿಗೆ ಈ ಮೊನ್ನೆ ಕೂಡ ಹೇಳಿದ್ದೆ, ಈ ಡಿಸೆಂಬರಲ್ಲಿ ಆಫರ್ಸ್ ಇರುತ್ತೆ, ಹೋಗಿ ವಿಸಿಟ್ ಮಾಡಿ, ಮ್ಯಾಮ್ ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿದೆ, ಸೊ ಆ ಥರ ಎಲ್ಲ ಹೇಳಿದ್ದೀನಿ ಮ್ಯಾಮ್. ಆ್ಯಕ್ಚುಲಿ ಈ ಪರಿಪೂರ್ಣ ಆಫರಿಂದ ನಮ್ಗೆ ತುಂಬ ಹೆಲ್ಪ್ ಆಗಿದೆ. ಮತ್ತು ಗರ್ಭಗುಡಿಗೆ ನಾನು ಎಷ್ಟು thank you ಹೇಳಿದ್ರು ಸಾಕಾಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Yes, thank you, congratulations once again Reena ಅವರೇ, ಧನ್ಯವಾದ ಕರೆ ಮಾಡಿದ್ದಕ್ಕೆ.
Thank you Reena.
ಎಸ್ ಡಾಕ್ಟರ್, ತುಂಬಾ ಜನಕ್ಕೆ IVF ಅಂದ ತಕ್ಷಣ ತುಂಬಾ ಕಡೆ ಹೋಗಿರ್ತಾರೆ, ಒಂದೊಂದ್ ಕಡೆ ಒಂದೊಂದು ರೇಟ್ ಇರುತ್ತೆ, ಕಾಸ್ಟ್ಲಿ ಆಯ್ತು ಅಂತ ನೀವು ಹೇಳ್ದಂಗೆ ತುಂಬಾ ಜನ ಬಿಡ್ತಿರ್ತಾರೆ. ಆದ್ರೆ ಇಂಥ ವಿಷಯದಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥದ್ದಕ್ಕೆ ಈ ಪರಿಪೂರ್ಣ ಅನ್ನುವಂಥ ಸ್ಕೀಮ್ಸ್ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ.
Yes, IVF treatment ಅಂತ ಬಂದಾಗ ನಾವಿಲ್ಲಿ ಯಾವುದೇ ಎಮರ್ಜೆನ್ಸಿ ಟ್ರೀಟ್ಮೆಂಟ್ಸ್ ಅಲ್ಲ. ಅಂತಂದರೆ ಈಗ ನನಗೆ ಜ್ವರ ಇದೆ, ಕೆಮ್ಮು ನೆಗಡಿ ಇದೆ, ನಾನು ಹೋಗ ನಾವಿಲ್ಲಿ ಯಾವುದೇ ಎಮರ್ಜೆನ್ಸಿ ಟ್ರೀಟ್ಮೆಂಟ್ಸ್ ಅಲ್ಲ. ಅಂತಂದರೆ ಈಗ ನನಗೆ ಜ್ವರ ಇದೆ, ಕೆಮ್ಮು ನೆಗಡಿ ಇದೆ, ನಾನು ಹೋಗ್ತೀನಿ ಆಸ್ಪತ್ರೆಗೆ, ಒಂದು 5 ದಿವಸದಲ್ಲಿ ಟ್ರೀಟ್ಮೆಂಟ್ ಕಂಪ್ಲೀಟ್ ಆಗುತ್ತೆ ಅನ್ನೋ ಥರ ಇಲ್ಲ. ಜೊತೆಗೆ ಇದಕ್ಕೆ ತುಂಬಾ ಎಮೋಷ್ನಲ್ ಸಪೋರ್ಟ್ ಕೂಡ ಬೇಕು. ಅಂತಂದರೆ ನಾವು ಹಾಲಿಸ್ಟಿಕ್ ಆಗಿ ಎಲ್ಲನೂ ಅಪ್ರೋಚ್ ಮಾಡಬೇಕಾಗತ್ತೆ. ಅವ್ರ ಮಾನಸಿಕ ಆರೋಗ್ಯನೂ ನೋಡ್ಕೋಬೇಕು, ದೈಹಿಕ ಆರೋಗ್ಯನೂ ನೋಡಬೇಕು, ಭೌತಿಕವಾಗಿ soulfully they should feel that yes, ನಾನು ಇಲ್ಲಿ ಟ್ರೀಟ್ಮೆಂಟ್ ತೊಗೋಬೇಕು ಅಂತ. ಅದಕ್ಕೆ ಬರೀ ಡಾಕ್ಟರ್ಸ್ ಮಾತ್ರ ಅಲ್ಲ, ನಮ್ದು ಹೋಲ್ ಟೀಮ್, ಗರ್ಭಗುಡಿದು ಸ್ಟ್ರಕ್ಚರೇ ಆಗಿದೆ.
ಸೊ ಡಾಕ್ಟರ್ಸ್ ಜೊತೆಗೆ ನಮ್ದು ಹೋಲ್ ಟೀಮ್ ಅವ್ರನ್ನ ಅಪ್ಲಿಫ್ಟ್ ಮಾಡ್ತಾರೆ. ಸೊ ಎಮೋಷ್ನಲಿ ಸಪೋರ್ಟ್ ಮಾಡ್ತೀವಿ. ಸೊ ಅದೇ ರೀತಿ ಫಿನಾನ್ಷಿಯಲಿ ಕೂಡ ನಮ್ಮ ಕಡೆಯಿಂದ ಒಂದು ಸೇವೆ ಅಂತ ಅನ್ಕೋಬೋದು <laughs> ಸೊಸೈಟಿಗೆ. So financially also we are trying to help the couple ಟ್ರೀಟ್ಮೆಂಟ್ಸ್ನ complete ಮಾಡಿಕೊಂಡು ಅವ್ರ ಫ್ಯಾಮಿಲೀಸ್ನ ಕಂಪ್ಲೀಟ್ ಮಾಡಿ, ಸೊ ಹ್ಯಾಪಿ ಫ್ಯಾಮಿಲೀಸ್ ಕ್ರಿಯೇಟ್ ಮಾಡೋಣ.
Yes doctor. ತುಂಬಾ ಜನ ಪೇಷಂಟ್ಸ್ಗೆ ಈಗ ತುಂಬಾ ಡಿಮಾಂಡ್ ಇರುವಂತ ಆಸ್ಪತ್ರೆಗಳಿಗೆ ಹೋಗೋದು ಒಂದು ಕನ್ಫ್ಯೂಷನ್. ತುಂಬಾ ಡಿಮಾಂಡ್ ಇದೆ, ಚಿಕಿತ್ಸೆ ಚೆನ್ನಾಗಿದೆ ಅನ್ಕೊಳ್ಬೇಕಾ ಅಥವಾ ನಮ್ಗೆ ಅಟೆನ್ಷನ್ ಕಡಿಮೆ ಸಿಗುತ್ತೆ ಅಂತ ಹಿಂಜರಿಬೇಕಾ ಅನ್ನುವಂಥದ್ದು. ಸೊ ಗರ್ಭಗುಡಿಯಲ್ಲಿ ಈ ರೀತಿ ಎಸ್ಪೆಷಲಿ ನವೆಂಬರ್ ಡಿಸೆಂಬರ್ ಅಲ್ಲೆಲ್ಲ ಆಫರ್ಸ್ ಇರುತ್ತೆ. ಅಂತ ಟೈಮಲ್ಲಿ ತುಂಬಾ ಜನ ಪೇಷಂಟ್ಸ್ ಇದ್ದಾಗ ಹೇಗೆ ನೀವು ಅದನ್ನ ಹ್ಯಾಂಡಲ್ ಮಾಡ್ತೀರಿ, ಯಾವ ರೀತಿಯಾಗಿ ತಯಾರಿಗಳಾಗಿರುತ್ತೆ ಅನ್ನುವಂಥದ್ದು?
ಆ್ಯಕ್ಚುಲಿ ಪರಿಪೂರ್ಣ ಅನ್ನೋದೇ ಒಂದು ನಮಗೆಲ್ರಿಗೂ ಒಂದು ಫೆಸ್ಟಿವಲ್ ಥರ ಅಂತ ಹೇಳ್ಬೋದು. ಸೊ ಇವಾಗ ನಾವು ಹಬ್ಬ ಬರ್ತಿದೆ ಮನೇಲಿ ಅಂತಂದರೆ ಯಾವ ರೀತಿ ತಯಾರಿ ಮಾಡ್ಕೊಳ್ತೀವಿ, ಮುಂಚೆನೇ ಪ್ಲಾನಿಂಗ್ ನಡೆಯುತ್ತೆ. ಅದೇ ರೀತಿಯೇ ನಮ್ಮ ಗರ್ಭಗುಡಿಯಲ್ಲೂ ಕೂಡ ಪರಿಪೂರ್ಣ ಈ ವರ್ಷದ ಪರಿಪೂರ್ಣ ಈಗ ಶುರು ಆಗ್ತಿದೆ, ಇದು ಕಂಪ್ಲೀಟ್ ಆಗ್ತಿದ್ದಂಗೆ ನೆಕ್ಸ್ಟ್ ಇಯರ್ ಪರಿಪೂರ್ಣಗೆ ನಾವು ಹೇಗೆ ತಯಾರಿ ಮಾಡ್ಕೋಬೇಕು ಅನ್ನೋದು ಮುಂಚೆಯಿಂದನೇ ಪ್ಲಾನಿಂಗ್ ನಡೆಯುತ್ತೆ. ಸೊ ಯಾವ ಥರ ನಾವು ಹೆಲ್ಪ್ ಮಾಡ್ಬೋದು ಕಪಲ್ಸ್ಗೆ, ಅದೇ ರೀತಿಗೂ ನಮಗೆ ಸ್ಟಾಫ್ ಟ್ರೈನಿಂಗ್ ನಡೆಯುತ್ತೆ. ಸೊ ಆಲ್ ಎಕ್ವಿಪ್ಮೆಂಟ್ಸ್ ರೀತಿಯಲ್ಲಿ ಸ್ಟಾಫ್ ಟ್ರೈನಿಂಗ್ ಇರ್ಬೋದು, ಮ್ಯಾನ್ ಪವರ್ಸ್ ಇರ್ಬೋದು, ಎಲ್ಲನೂ ವೆಲ್ ಪ್ರಿಪೇರ್ಡ್ ಆಗಿರ್ತೀವಿ. ಸೊ ಹಾಗಾಗಿ ಅಲ್ಲಿ ಯಾವುದೇ ಥರದ್ದು ನಿಮಗೆ ಪರಿಪೂರ್ಣ, ನಾನ್ ಪರಿಪೂರ್ಣ ಅಥವಾ ಪೇಷಂಟ್ ಫ್ಲೋ ಜಾಸ್ತಿ ಆಗ್ತಾ ಇದೆ, ಸೊ ನಮ್ಗೆ ಅದರಿಂದ ಟೈಮ್ ಕೊಡೋಕ್ಕಾಗ್ತಿಲ್ಲ ಪೇಷಂಟ್ಗೆ, ಆ ಥರದ್ದು ಯಾವುದೇ ರೀತಿ ಪ್ರಾಬ್ಲಮ್ಸ್ ನಾವು ಫೇಸೇ ಮಾಡೋದಿಲ್ಲ.
ಓಕೆ, ಎಸ್ ಡಾಕ್ಟರ್, ಗರ್ಭಗುಡಿದು ಹಲವಾರು ಶಾಖೆಗಳಿದೆ, ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇದೆ. ತುಂಬಾ ಜನಕ್ಕೆ ಎಲ್ರಿಗೂ ಬೆಂಗಳೂರಿಗೆ ಬರೋದಕ್ಕೆ ಅಥವಾ ದೊಡ್ಡ ಶಾಖೆಗೆ ಅಂತ ಹೋಗೋದಿಕ್ ಆಗೋದಿಲ್ಲ. ಬಹಳ ಇಂಪಾರ್ಟೆಂಟ್ ಅಂದ್ರೆ ಹತ್ತಿರದ ಶಾಖೆಗೆ ಹೋಗೋದೇ ತುಂಬಾ ಹೆಲ್ಪ್ಫುಲ್ ಆಗುತ್ತೆ.
ಹೌದು,
ಸೊ ಎಲ್ಲ ಶಾಖೆಗಳಲ್ಲೂ ಕೂಡ ಈ ಪರಿಪೂರ್ಣ ಸ್ಕೀಮ್ ಇರುತ್ತಾ? ಅಲ್ಲಿ ಹೇಗೆ ಅಂದ್ರೆ ಏನಾದ್ರೂ ಡಿಫ್ರೆನ್ಸಸ್ ಇರುತ್ತಾ ಅನ್ನುವಂಥದ್ದು?
ಇಲ್ಲ. ಸೊ ನೀವು ಯಾವುದೇ ಶಾಖೆಗೆ ಹೋದ್ರೂ ಅಲ್ಲಿ fertility ಸ್ಪೆಷಲಿಸ್ಟ್ ಡಾಕ್ಟರ್ಸ್ಗಳಿರ್ತಾರೆ. ಡಾಕ್ಟರ್ಸ್ ಹತ್ರ ಸಮಾಲೋಚನೆ ನಿಮ್ಮದು ಎಲ್ಲ ಕಡೆನೂ ಪ್ರೋಟೋಕಾಲ್ ಸೇಮೇ ಫಾಲೋ ಮಾಡೋದು, ಸ್ಟಾಫ್ ಟ್ರೈನಿಂಗ್ ಸೇಮ್ ಇರುತ್ತೆ, ಪ್ರೋಟೋಕಾಲ್ಸ್ ಆಗಿರ್ಬೋದು, ಮೆಡಿಕೇಷನ್ಸ್ ಯೂಸ್ ಮಾಡೋದಾಗಿರ್ಬೋದು, ಎಲ್ಲನೂ all the doctors, all the branches follows the same. So ಹಾಗಾಗಿ ನೀವು ನಿಮಗೆ ಹತ್ತಿರ ಇರೋವಂಥ ಶಾಖೆಗೆ ಹೋಗಿ ರಿಜಿಸ್ಟರ್ ಮಾಡಿಕೊಂಡು ಟ್ರೀಟ್ಮೆಂಟ್ನ ಕಂಪ್ಲೀಟ್ ಮಾಡ್ಕೋಬೋದು.
okay,
ಯಾವುದೇ ಭೇದ ಭಾವ, ಯಾವ ಬ್ರಾಂಚಿಗೆ ಹೋದರೆ ಮೇಲೂ, ಯಾವ ಬ್ರಾಂಚಿಗೆ ಹೋದರೆ ಕಡಿಮೆ, ಏನೂ ಇಲ್ಲ.
ಎಸ್ ಡಾಕ್ಟರ್, ಅಂದ್ರೆ ಪರಿಪೂರ್ಣ ಸ್ಕೀಮ್ ಇರುವಂತ ಪೇಷಂಟ್ಸ್ಗಾಗಿರ್ಬೋದು ಅಥವಾ ನಾರ್ಮಲ್ ಬೇರೆ ಟೈಮಲ್ಲಿ ಚಿಕಿತ್ಸೆ ಪಡೆದುಕೊಳ್ಳೋರು ಏನಾದರೂ ವ್ಯತ್ಯಾಸ ಇರುತ್ತಾ ಅಥವಾ ಎಕ್ಸ್ಟ್ರಾ ಏನಾದರೂ ಡಿಸ್ಕೌಂಟ್ ಅಥವಾ ಸ್ಪೆಷಲ್ ಕೇರ್ ಏನಾದರೂ ಇರ್ಬೋದಾ? ಏನ್ ವ್ಯತ್ಯಾಸಗಳಿರುತ್ತೆ?
ಇಲ್ಲ, ಇದು ಕೂಡ ತುಂಬ ಜನ ಆ್ಯಕ್ಚುಲಿ ಮನ್ಸಲ್ಲಿ ಅನ್ಕೊಳ್ಳೋದು, ಓ ಡಿಸ್ಕೌಂಟ್ ಕೊಡ್ತಿದ್ದಾರೆ ಅಂತಂದರೆ ಅದರಲ್ಲಿ ಏನಾದರೂ ನಮಗೆ ಮೆಡಿಸಿನ್ಸಲ್ಲಿ ಏನಾದರೂ ತೊಂದರೆಗಳಾಗಬಹುದು ಅಥವಾ ನಮಗೆ ಅಟೆನ್ಷನ್ ಕಡಿಮೆ ಆಗಬಹುದು, ಕೇರ್ ಕಡಿಮೆ ಆಗ್ಬೋದು ಅಂತ ತುಂಬ ಜನ ಅಂದ್ಕೊಳ್ತಾರೆ.
ಎಸ್
ಆ ಥರದ್ದು ಕೂಡ ಏನೂ ನಡೆಯೋದಿಲ್ಲ. ಇದು ಗರ್ಭಜ್ಞಾನ ಅನ್ನೋ ಫೌಂಡೇಶನಿಂದನೇ ನಾವೇನೇ ಅವ್ರಿಗೆ ಸ್ಪಾನ್ಸರ್ ಮಾಡ್ತಿರುವಂಥ ಟ್ರೀಟ್ಮೆಂಟ್ಸು. ಸೊ ಮೆಡಿಸಿನ್ಸ್ ನೋಡಿದಾಗ ನೀವು ನಾವು ಪ್ರತಿ ನಾವು ಜನ್ವರಿಯಿಂದ ಅಕ್ಟೋಬರ್ ನವಂಬರ್ವರೆಗೂ ಏನು ಯೂಸ್ ಮಾಡಿರ್ತೀವಿ, ಆ ನವಂಬರ್ ಡಿಸೆಂಬರಲ್ಲೂ ಅದೇ ಮೆಡಿಕೇಷನ್ಸೇ ಯೂಸ್ ಆಗುತ್ತೆ. ಸೊ ಹಾಗಾಗಿ ಏನೂ ಭೇದ ಭಾವ ಅಲ್ಲಿ ಸ್ಪೆಷಲ್ ಅಟೆನ್ಷನ್ ಇರ್ಬೋದು, ಆ ಥರದ್ದು ಏನೂ ಇಲ್ಲ.
ಎಲ್ಲ ಕಪಲ್ಸು ಏನು ಬರ್ತಾರೆ, ನಾವು ಎಲ್ರಿಗೂ ಸ್ಪೆಷಲ್ ಆಗೇ ನೋಡ್ತೀವಿ, correct?
Correct.
Every couple who walks in ನಮ್ಮ ಗರ್ಭಗುಡಿಗೆ, ಅವ್ರು ನಮಗೆ ಬರುವಂಥ ಅಂಬಾಸಿಡರ್ಸ್ ಅಂತಾನೆ. ಅಂತಂದರೆ ನಾವು ಅವ್ರನ್ನ ಅಷ್ಟು ಕೇರ್ಫುಲ್ಲಾಗೆ ನೋಡ್ಕೊಳ್ತೀವಿ. ಸೊ ಹಾಗಾಗಿ ಸ್ಕೀಮಿಂದ ಬಂದಾಗ ನಮಗೆ ಅದರಲ್ಲಿ ಏನೂ ಹೆಚ್ಚು ಕಡಿಮೆ ಆಗೋದು ಆಗಲಿ ಏನೂ ಇರೋದಿಲ್ಲ. ಸೊ ಎಲ್ರಿಗೂ ಹೇಗಿರುತ್ತೆ ಕೇರ್, ಅದೇ ರೀತಿಯೇ ಇರುತ್ತೆ.
ಎಸ್ ಡಾಕ್ಟರ್, ಅಂದ್ರೆ ಈ ಪರಿಪೂರ್ಣ ಸ್ಕೀಮಿಂದ ನೀವು ಹೇಳಿದ್ರಿ ಸಾವಿರಾರು ದಂಪತಿಗಳನ್ನ.
ಎಸ್, ಆಲ್ರೆಡಿ 3000ಕ್ಕಿಂತ ಹೆಚ್ಚು ಜನ ಟ್ರೀಟ್ಮೆಂಟ್ ಕಂಪ್ಲೀಟ್ ಮಾಡ್ಕೊಂಡು.
ಎಸ್ ಸೊ ಹೇಗೆ ಸಕ್ಸಸ್ ಆಗುತ್ತೆ ಡಾಕ್ಟರ್ ಇದು? ಯಾಕೆಂದ್ರೆ ಚಿಕಿತ್ಸೆ ತುಂಬಾ ಜನ ಕೊಡ್ತಾರೆ, ಬಟ್ ಕೆಲವು IVF centres ಮಾತ್ರ ಈ ರೀತಿ GarbhaGudi ಅಂತ ಸೆಂಟರ್ಸ್ ಅಲ್ಲಿ ಮಾತ್ರ ಈ ರೀತಿಯ ಸಕ್ಸಸ್ ಸಾಧ್ಯ ಆಗುತ್ತೆ. ಅದು ಹೇಗೆ ಸಾಧ್ಯ ಆಯ್ತು ಅನ್ನೋದು?
ಅದೇನೆ ನಾನು ಹೇಳ್ದಂಗೆ ಇಲ್ಲಿ ಬರೀ ನಾವು ಟ್ರೀಟ್ಮೆಂಟ್ನ ಮಾತ್ರ ಅವ್ರಿಗೆ IVF ಚಿಕಿತ್ಸೆ ಆಗಿರ್ಬೋದು, ಬರೀ ಅವ್ರನ್ನ ದೈಹಿಕವಾಗಿ ಮಾತ್ರ ಪ್ರಿಪೇರ್ ಮಾಡ್ತಾ ಇಲ್ಲ ನಾವು ಟ್ರೀಟ್ಮೆಂಟ್ಗೆ. ಅವ್ರಿಗೆ ಮಾನಸಿಕವಾಗಿರ್ಬೋದು, ಭೌತಿಕವಾಗಿರ್ಬೋದು, ಅವ್ರ ಆರೋಗ್ಯನ ಹೇಗೆ ಅವ್ರು ಇಂಪ್ರೂವ್ ಮಾಡ್ಕೋಬೋದು, ಅವರಲ್ಲೇ ಅವ್ರ ಕಾನ್ಫಿಡೆನ್ಸ್ನ ಬಿಲ್ಡ್ ಮಾಡಬೇಕು. ಎಸ್, ನೀವು ಅಚೀವ್ ಆಗ್ತೀರಾ ಪ್ರೆಗ್ನೆನ್ಸಿ, ಮಗುನ ಮನೆಗೆ ತೊಗೊಂಡು ಹೋಗ್ತೀರಾ ಅನ್ನೋ ಕಾನ್ಫಿಡೆನ್ಸ್ನ ನಮ್ಮ ಟೀಮಲ್ಲಿ ಎಲ್ಲ ಕಡೆಯಿಂದನೂ ಎಲ್ಲರೂ ಬಿಲ್ಡ್ ಮಾಡ್ತೀವಿ. ಸೊ ಹಾಗಾಗಿ ನಮ್ಮಲ್ಲೇ ನಮಗೆ ಯೋಗ ಟೀಚರ್ಸ್ ಇದ್ದಾರೆ. ಹಾಲಿಸ್ಟಿಕಲಿ ನಾವು ನೋಡೋದ್ರಿಂದ ಸೊ ಎಕ್ಸಸೈಸ್ ಇರ್ಬೋದು, ಅವ್ರ ವೆಯ್ಟ್ನ ಹೇಗೆ ಕಂಟ್ರೋಲ್ ಮಾಡ್ಕೊಳ್ಳೋದು, ಡಯಾಬಿಟಿಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಥೈರಾಯ್ಡ್ ಪ್ರಾಬ್ಲಮ್ಗಳನ್ನ ಮುಂಚೆನೇ ಚಿಕಿತ್ಸೆ ಕೊಟ್ಟು ಅದನ್ನೆಲ್ಲ ಕಂಟ್ರೋಲ್ ಮಾಡ್ಕೊಳ್ತೀವಿ. ಹಾಗೆಯೇ ಮೇಲ್ ಮೆಡಿಕೇಷನ್ಸು ಕೂಡ. ಇದು ಬರೀ ದಂಪತಿಗಳು ಅಂತ ಬಂದಾಗ ಬರೀ ಹೆಣ್ಮಗು ಟ್ರೀಟ್ಮೆಂಟ್ ಅಲ್ಲ, ಇಲ್ಲಿ ಇಬ್ಬರೂ ಇನ್ವಾಲ್ವ್ ಆಗ್ತಾರೆ. ಸೊ ಇಬ್ಬರನ್ನೂ ನಾವು ಈಕ್ವಲ್ ಆಗಿ ನೋಡಿ ಇಬ್ಬರ ಕಡೆಯಿಂದನೂ ಕ್ವಾಲಿಟಿ ಇಂಪ್ರೂವ್ ಮಾಡಿಕೊಂಡು ಹಾಲಿಸ್ಟಿಕಲಿ ಅಪ್ರೋಚ್ ಆಗೋದ್ರಿಂದ ಗರ್ಭಗುಡಿಯಲ್ಲಿ ನಾವು ಹೆಚ್ಚಾಗಿ ಸಕ್ಸಸ್ ರೇಟ್ಸ್ನ ನೋಡ್ಲಿಕ್ಕೆ ಸಾಧ್ಯ.
ಎಸ್ ಡಾಕ್ಟರ್, ನಿಜ ಅದಂದ್ರೆ infertility ಅಂದ್ರೆ ಹಲವಾರು ಸಮಸ್ಯೆಗಳಿರುತ್ತೆ, ಮತ್ತೆ ತುಂಬಾ ವರ್ಷದಿಂದ ಪ್ರಯತ್ನ ಪಡ್ತಾ ಇರೋರು ಇರ್ತಾರೆ, ಅವ್ರಿಗೆ ಬೇರೆ ಬೇರೆ ರೀತಿ ಚಿಕಿತ್ಸೆ ಕೊಡ್ಬೇಕಾಗುತ್ತೆ. ಈ ಪರಿಪೂರ್ಣ ಸ್ಕೀಮಲ್ಲಿ ಅದರಲ್ಲೂ ಏನಾದರೂ ವಿಂಗಡಣೆಗಳಿದೆಯಾ, ಅಥವಾ ನಾರ್ಮಲ್ ಆಗಿ IVF procedure ಏನ್ ಮಾಡ್ತೀವಿ ಅದನ್ನ ತಗೊಳ್ಬೋದಾ, ಏನೆಲ್ಲ ಕವರ್ ಆಗುತ್ತೆ?
ಸೊ ಈಗ ದಂಪತಿಗಳು ಬಂದು ಫಸ್ಟ್ ಸ್ಕ್ರೀನಿಂಗ್ ಅಂತ ಆಗ್ತಾರೆ, ಡಾಕ್ಟರ್ ಹತ್ರ ಕನ್ಸಲ್ಟೇಷನ್ ಆಗ್ತಾರೆ. ಕನ್ಸಲ್ಟೇಷನ್ ಆದಾಗ ಈ ಸಮಸ್ಯೆಗಳಿರಬಹುದು ಅಂತ ನಾವು ಕಂಡುಹಿಡಿದು ಫಸ್ಟ್ ಅದಕ್ಕೆಲ್ಲ ಟ್ರೀಟ್ಮೆಂಟ್ ಕೊಟ್ಕೊಳ್ತೀವಿ. ಅಂತಂದರೆ ಈ ಪ್ರೋಗ್ರಾಮಿಗೆ ರಿಜಿಸ್ಟರ್ ಆಗಿದ ತಕ್ಷಣ ಅವ್ರು ರಿಜಿಸ್ಟರ್ ಆಗಿದ್ದ ದಿನದಿಂದನೇ ಟ್ರೀಟ್ಮೆಂಟ್ ಶುರು ಆಗುತ್ತೆ ಅಂತಲ್ಲ, ಅವ್ರಿಗೆ ಈ ಆಫರ್ ಅವೈಲ್ ಆಗುತ್ತೆ ಅಂತಂದರೆ ಅದಕ್ಕೆ ಅನ್ನೋ ಟೈಮ್ ಪೀರಿಯಡ್ ಇರುತ್ತೆ. ಸೊ ಮುಂಚೆನೇ ಈಗ ಥೈರಾಯ್ಡ್ ಜಾಸ್ತಿ ಇದೆ, ಫಸ್ಟ್ ಡೆಫಿನೆಟ್ಲಿ ನಾವು ಆ ಥೈರಾಯ್ಡ್ ಕರೆಕ್ಷನ್ಗೆ ಹೋಗ್ತೀವಿ, ಶುಗರ್ಸ್ನ ಕಂಟ್ರೋಲ್ ಮಾಡ್ಕೊಳ್ತೀವಿ, ಬ್ಲಡ್ ಪ್ರೆಷರ್ಸ್ ಕರೆಕ್ಟ್ ಮಾಡ್ಕೊಳ್ತೀವಿ, ಸೊ ಕ್ವಾಲಿಟಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ತೀವಿ. ಆ ನಂತರ ಅವರು ಟ್ರೀಟ್ಮೆಂಟ್ ಪ್ರಾಸೆಸ್ಗೆ ಹೋಗ್ತಾರೆ. So it is not like ಬಂದ ತಕ್ಷಣ ಟ್ರೀಟ್ಮೆಂಟ್ ಶುರು ಮಾಡ್ತೀವಿ ಅಂತಲ್ಲ, ಸೊ ಅವ್ರನ್ನ ಪ್ರಿಪೇರ್ ಮಾಡ್ತೀವಿ ಫಸ್ಟ್ ಟ್ರೀಟ್ಮೆಂಟ್ಗೆ. ಸೊ ಎಸ್, ಇದು ರೈಟ್ ಟೈಮ್ ಅಂತ ಅನ್ನಿಸ್ದಾಗ ನಾವು ಟ್ರೀಟ್ಮೆಂಟ್ ಮೂಲಕ ಅವ್ರಿಗೆ ಮಗುನ ಪಡೀಲಿಕ್ಕೆ ಹೆಲ್ಪ್ ಆಗುತ್ತೆ.
ಎಸ್ ಡಾಕ್ಟರ್, ಇನ್ನು ದಂಪತಿಗಳು ಇದಕ್ಕೆ ಯಾವ ರೀತಿ ತಯಾರಾಗಬೇಕು? ನೀವು ಹೇಳ್ತಾ ಇದ್ರಿ ಮೇಲ್ infertility ಕೂಡ ತುಂಬಾ ಕಾರಣ ಆಗುತ್ತೆ ಇದಕ್ಕೆ ಅಂತ. ಸೊ ಅದಕ್ಕೆ ಡಯಾಗ್ನೋಸ್ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ಅದಕ್ಕೆ ಅವಕಾಶಗಳಿದೆಯಾ? ಯಾವ ರೀತಿ ದಂಪತಿಗಳು ಒಟ್ಟಿಗೆ ಕೆಲಸ ಮಾಡಬೇಕು ಇದಕ್ಕೋಸ್ಕರ?
ಎಸ್, ಖಂಡಿತವಾಗ್ಲೂ. ಈಗ fertility treatment ಅಂತ ಬಂದಾಗಲೇ ದಂಪತಿಗಳ ಟ್ರೀಟ್ಮೆಂಟು. ಸೊ ಇದು ಬರೀ ಹೆಣ್ಮಗು ಬಂದು ಟ್ರೀಟ್ಮೆಂಟ್ ತಗೊಳುತ್ತೆ ಅಂತಂದರೆ ಕಂಪ್ಲೀಟ್ ಆಗಲ್ಲ ಡೆಫಿನೆಟ್ಲಿ. ಸೊ ದಂಪತಿಗಳಾಗೇ ಬರಬೇಕು ಫಸ್ಟ್ ಕನ್ಸಲ್ಟೇಷನ್ಗೆ. ಅದ್ರ ಜೊತೆಗೆ ಮುಂಚೆ ಏನೇನು ಟ್ರೀಟ್ಮೆಂಟ್ಸ್ ತೊಗೊಂಡಿದ್ದಾರೆ ಅದ್ರದ್ದು ರೆಕಾರ್ಡ್ಸ್ ಎಲ್ಲ ತೊಗೊಂಡು ಬಂದರೆ ನಮ್ಗೆ ಈಸಿ ಆಗುತ್ತೆ ಎವ್ಯಾಲ್ಯೂಯೇಟ್ ಮಾಡಲಿಕ್ಕೆ. ಅಗೇನ್ ಮೇಲ್ infertility ಅಂತ ಬಂದಾಗ ವೀರ್ಯಾಣು ಕ್ವಾಲಿಟಿ, ನಂಬರ್ಸ್ ಆಗಿರ್ಬೋದು, ಕೌಂಟ್ಸ್ ಆಗಿರ್ಬೋದು, ತುಂಬ ಕಡಿಮೆ ಇರೋ ಅಂಥದ್ದು ಆಲ್ಮೋಸ್ಟ್ 30 to 50% ಕೇಸಸಲ್ಲಿ ನೋಡ್ತೀವಿ ನಾವು. ಸೊ ಹಾಗಾಗಿ ವೀರ್ಯಾಣು ಕ್ವಾಲಿಟಿ ಹೇಗಿದೆ ಚೆಕ್ ಮಾಡ್ಕೊಳ್ತೀವಿ. ಅಕಸ್ಮಾತ್ ಕ್ವಾಲಿಟಿ ಇಶ್ಯೂಸ್ ಇದೆ ಅಂತಂದರೆ ಅಲ್ಲಿ ಯಾವ ಥರ ಟ್ರೀಟ್ಮೆಂಟಿಗೆ ಹೋಗಬೇಕು. ಈಗ ಒಂದೊಂದ್ಸತಿ ಕಂಪ್ಲೀಟ್ಲಿ ಝೀರೋ ಅಂತಲೂ ನೋಡ್ತೀವಿ ಕೌಂಟ್ನ. ಸೊ ಆ ಝೀರೋ ಅನ್ನೋ ಕೌಂಟ್ ಅವ್ರಿಗಿದೆ ಅಂತ ಗೊತ್ತಾಗಿದ ತಕ್ಷಣ ಏನು ಮಾಡಿರ್ತಾರೆ, ತುಂಬ ವರ್ಷಗಳಿಂದ ನಮಗೆ ಮಗು ಆಗೋದಿಲ್ಲ ಅನ್ನೋ ಭರವಸೆನೇ ಕಳ್ಕೊಂಬಿಟ್ಟಿರ್ತಾರೆ. ಸೊ ಅದಕ್ಕೂ ಟ್ರೀಟ್ಮೆಂಟ್ ಇದೆ. ಡೈರೆಕ್ಟಾಗಿ ಹೋಗಿ ನಾವು ಬೀಜದಿಂದ ವೀರ್ಯಾಣುಗಳನ್ನ ತೆಗೆದು ಟ್ರೀಟ್ಮೆಂಟಿಗೆ ಹೋಗ್ತೀವಿ. ಸೊ ಈ ಥರದ್ದೆಲ್ಲ ಹಲವಾರು ಅಡ್ವಾನ್ಸ್ಮೆಂಟ್ಸ್ ಇದೆ. ಸೊ ಬಂದು ಸಮಾಲೋಚನೆ ಮಾಡಿ ಅವ್ರಿಗೆ ಯಾವ ಥರ IVF ಟ್ರೀಟ್ಮೆಂಟಲ್ಲಿ ಸೂಕ್ತವಾಗತ್ತೆ ಅದನ್ನು ಅವ್ರು ಆಪ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಈ ಪರಿಪೂರ್ಣ ಅಂತ ಬಂದಾಗ್ಲೇ ನನಗೆ ಒಂದು ಪೇಷಂಟ್ ತುಂಬ ನೆನಪಾಗೋದೇನಂತಂದರೆ, ಅವ್ರಿಗೆ 2022ರಲ್ಲಿ ಈ ಥರದ ಪರಿಪೂರ್ಣ ಅನ್ನೋ ಸ್ಕೀಮ್ ಇದೆ ಅಂತ ಗೊತ್ತಾಗಿದೆ. ಸೊ ಹೆಣ್ಮಗಳದ ಏಜು ಒಂದು 27-28 ವರ್ಷ. ಸೊ ಮದುವೆ ಆಗಿ ಆಲ್ರೆಡಿ ಅವ್ರಿಗೆ 7-8 ವರ್ಷ ಆಗೋಗಿದೆ. ಅಂತಂದರೆ ಒಂದು 20 ವರ್ಷಕ್ಕೆ ಮದುವೆ ಆಗಿದೆ. ಒಂದು 4 ವರ್ಷದ ಹಿಂದೆ ಅವ್ರಿಗೆ ಟ್ಯೂಬ್ ಟೆಸ್ಟ್ ಮಾಡಿಸಿದಾಗ ಎರಡೂ ಕಡೆ ಟ್ಯೂಬ್ ಬ್ಲಾಕ್ ಆಗಿದೆ ಅಂತ ಗೊತ್ತಾಗಿದೆ. ಸೊ ಈಗ ಟ್ಯೂಬ್ ಬ್ಲಾಕ್ ಆಗಿದೆ ಅಂತಂದರೆ ನಾವು ನ್ಯಾಚುರಲ್ ಆಗಿರ್ಬೋದು, IUI treatments ಕೊಡ್ಲಿಕ್ಕಾಗಲ್ಲ. ಅವ್ರಿಗೆ ಸೂಕ್ತವಾದ ಟ್ರೀಟ್ಮೆಂಟ್ IVF ಅಂತ ನಾವು ಹೇಳಬೇಕಾಗತ್ತೆ. ಸೊ ಅವ್ರು ಏನು ಮಾಡಿದ್ದಾರೆ, ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆ.
ಓಕೆ,
ಸೊ 22 ಅಲ್ಲಿ ಬಂದು ಗೊತ್ತಾಗಿದೆ. ಸೊ ಕಾಸ್ಟ್ ಎಲ್ಲ ತಿಳ್ಕೊಂಡು 2 ವರ್ಷ she is collected the money.
Nice.
ಅದಕ್ಕೋಸ್ಕರ ಲಾಸ್ಟ್ ಇಯರ್ ಬಂದು ಟ್ರೀಟ್ಮೆಂಟ್ನ ಕಂಪ್ಲೀಟ್ ಮಾಡಿಕೊಂಡು ಈಗ last month she delivered also.
ತುಂಬ ಸಂತೋಷ ಆಯಿತು doctor. Thank you so much. ನಮ್ಮ ಜೊತೆ ಸಾಕಷ್ಟು ಮಾಹಿತಿಯನ್ನು ಹಂಚ್ಕೊಂಡ್ರಿ, ಧನ್ಯವಾದ ನಿಮಗೆ.
Thank you, thank you.
ಸರ್, ಡಾಕ್ಟರನ್ನ ನೇರವಾಗಿ ಭೇಟಿ ಮಾಡೋದಕ್ಕೆ ಅಡ್ರೆಸ್ ಪ್ಲೇಟ್ ಇಂತಿದೆ. Garbhagudi IVF centre, Bengaluru, Hanumanthanagar, Jayanagar, Kalyana Nagar, Electronic City, Marathahalli, Nagarbhavi ಹಾಗೂ RMV extension, Yelahanka, Hosur ಮತ್ತು ದಾವಣಗೆರೆಯಲ್ಲಿ ಶಾಖೆಗಳಿವೆ. ದೂರವಾಣಿ ಸಂಖ್ಯೆ 9071234005. ಇನ್ನು ವೆಬ್ಸೈಟ್ www.garbhagudi.com ನ ಚೆಕ್ ಮಾಡಬಹುದು.